오늘은 성경에서 기록되어 있는 보이는 세계, 보이지 않는 세계에 대한 우리 하나님의 진리의 가르침을 여러분과 더불어서 함께 말씀 속에서 상고해보는 그러한 시간을 갖도록 하겠습니다.
ಇಂದು ಸತ್ಯವೇದದಲ್ಲಿ ದೃಶ್ಯ ಮತ್ತು ಅದೃಶ್ಯ ಲೋಕ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಬರೆಯಲಾದ ದೇವರ ವಾಕ್ಯವನ್ನು ಕಲಿಯಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ.
골로새서 3장 1절의 말씀 같이 보도록 하겠습니다.
ಕೊಲೊಸ್ಸೆಯವರಿಗೆ ಅಧ್ಯಾಯ 3 ವಚನ 1 ನೋಡೋಣ.
그러므로 너희가 그리스도와 함께 다시 살리심을 받았으면 위의 것을 찾으라.
ಆದ ಕಾರಣ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವವುಗಳನ್ನು ಹುಡುಕಿರಿ, ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ.
거기는 그리스도께서 하나님 우편에 앉아 계시느니라.
ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಭೂಸಂಬಂಧವಾದವುಗಳ ಮೇಲೆ ಇಡಬೇಡಿರಿ.
위의 것을 생각하고 땅의 것을 생각지 말라.
ಯಾಕಂದರೆ ನೀವು ಸತ್ತಿರಲ್ಲ, ನಿಮ್ಮ ಜೀವವು ಕ್ರಿಸ್ತನೊಂದಿಗೆ ದೇವರಲ್ಲಿ ಮರೆಯಾಗಿಟ್ಟದೆ.
이는 너희가 죽었고 너희 생명이 그리스도와 함께 하나님 안에 감추었음이라 하였습니다. 여기에 지금 주신 내용의 말씀을 보니까 그리스도와 함께 다시 살리심을 받은 우리 하나님의 성도들은 위의 것을 찾을 수 있는 믿음과 신앙의 생애가 되어야 되겠습니다.
ಇಲ್ಲಿ ನೀಡಲಾದ ಮಾತುಗಳನ್ನು ನೋಡಿದಾಗ ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟ ದೇವಜನರಾದ ನಾವು ಮೇಲಿನ ವಿಷಯಗಳ ಮೇಲೆ ನಮ್ಮ ಮನಸ್ಸನ್ನಿಡಬೇಕು ಎಂದು ನಾವು ಗ್ರಹಿಸಿಕೊಳ್ಳಬಹುದು. ನಾವು ಅಂತಹ ನಂಬಿಕೆಯ ಜೀವನವನ್ನು ನಡೆಸಬೇಕು.
위의 것을 찾지 못하게 되면 항상 이 땅의 것을 생각하게 되고 보이지 않는 세계의 영원한 것을 잃어버리게 되는 이런 상황이 오기 때문에 하나님께서는 위의 것을 찾고 위의 것을 생각하고 땅의 것을, 보이는 것만 자꾸 이렇게 생각할 것이 아니라 보이지 않는 그 세계의 것을 먼저 구할 줄 아는 우리가 되라는 이러한 교훈의 말씀을 주고 있습니다.
ಮೇಲಿನ ವಿಷಯಗಳ ಮೇಲೆ ನಾವು ನಮ್ಮ ಮನಸ್ಸನ್ನು ಹೊಂದಿಸಲು ವಿಫಲವಾದರೆ, ನಾವು ನಿರಂತರವಾಗಿ ದೈಹಿಕ ವಿಷಯಗಳ ಬಗ್ಗೆ ಯೋಚಿಸುತ್ತೇವೆ ಮತ್ತು ಅಂತಿಮವಾಗಿ ಅದೃಶ್ಯ ಲೋಕದ ಶಾಶ್ವತ ವಿಷಯಗಳ ದೃಷ್ಟಿ ಕಳೆದುಕೊಳ್ಳುತ್ತೇವೆ. ಆದ್ದರಿಂದ ಈ ಭೂಮಿಯ ದೃಶ್ಯ ವಸ್ತುಗಳ ಮೇಲೆ ಮಾತ್ರವಲ್ಲದೆ ಮೇಲಿನ ವಿಷಯಗಳ ಮೇಲೆ ನಮ್ಮ ಹೃದಯ ಮತ್ತು ಮನಸ್ಸನ್ನು ಹೊಂದಿಸಲು ದೇವರು ನಮಗೆ ಕಲಿಸುತ್ತಾರೆ. ನಾವು ಅದೃಶ್ಯ ಲೋಕದ ವಿಷಯಗಳಿಗೆ ಆದ್ಯತೆ ನೀಡಲು ಸಾಧ್ಯವಾಗುತ್ತದೆ.
가령 어떤 한 사람이 주먹 다짐을 했다.
ಉದಾಹರಣೆಗೆ, ಯಾರಾದರೂ ಮುಷ್ಟಿಯುದ್ಧದಲ್ಲಿ ತೊಡಗಿದರೆ ಕಾಣುವ ಪರಿಣಾಮದ ಹಿಂದೆ ಅದೃಶ್ಯ ಲೋಕದಲ್ಲಿ ಒಂದು ಕಾರಣವಿರಬೇಕು ಎಂದು ನಾವು ಅರ್ಥಮಾಡಿಕೊಳ್ಳಬಹುದು.
그렇다면 그 사람의 마음속에는 이미 주먹 다짐이라는 결과물이 있기 이전에 마음 가운데 미움이라는 보이지 않는 세계 속에서의 그 어떤 내용이 먼저 이루어지게 된다는 사실을 이해할 수가 있겠습니다.
ದ್ವೇಷದ ಭಾವನೆ, ಒಂದು ಅಗೋಚರ ಅಂಶ, ಆ ವ್ಯಕ್ತಿಯ ಹೃದಯದಲ್ಲಿ ಮೊದಲು ಅಸ್ತಿತ್ವದಲ್ಲಿತ್ತು.
마찬가지로 영적 세계의 모든 그 일들도 영의 세계에서 먼저 일들이 진행이 되고 육적 세계의 결과가 나타나지게 되는 것입니다.
ಅದೇ ರೀತಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿನ ವಿಷಯಗಳು ಮೊದಲು ಆಧ್ಯಾತ್ಮಿಕ ಲೋಕದಲ್ಲಿ ನಡೆಯುತ್ತವೆ, ನಂತರ ಅದು ಭೌತಿಕ ಕ್ಷೇತ್ರದಲ್ಲಿ ಪ್ರಕಟವಾಗುತ್ತದೆ.
우리가 나무의 그 열매를 보아도 그렇습니다.
ನಾವು ಮರದ ಹಣ್ಣುಗಳನ್ನು ನೋಡಿದಾಗಲೂ ಇದೇ ರೀತಿಯಾಗಿದೆ.
나무의 열매는 하나의 어떤 결과물로 보이는 것이 나타나기 이전에 보이지 않는 뿌리에서부터의 역할이 다 있게끔 됩니다.
ಒಂದು ಮರದ ಹಣ್ಣು ಸ್ಪಷ್ಟವಾದ ಫಲಿತಾಂಶವಾಗಿ ಕಾಣುವ ಮೊದಲು ಅದರ ಅದೃಶ್ಯ ಬೇರುಗಳ ಕ್ರಿಯೆಯ ಪಾತ್ರವಿರುತ್ತದೆ.
뿌리에서 양분을 흡수를 하고 그것을 또 수분을 통해서 가지 끝까지 이렇게 영양분을 보급하고 날라주었을 때 비로소 가지 끝에서 열매가 맺히는 것 아니겠습니까?
ಬೇರುಗಳು ಪೋಷಕಾಂಶಗಳನ್ನು ಹೀರಿಕೊಂಡು ನಂತರ ಈ ಪೋಷಕಾಂಶಗಳನ್ನು ಕೊಂಬೆಗಳ ತುದಿಗೆ ರಸದ ಮೂಲಕ ಹಂಚಿದಾಗ ಕೊನೆಗೆ ಕೊಂಬೆಯ ತುದಿಯಲ್ಲಿ ಕಾಯಿ ಬಿಡುವುದಿಲ್ಲವೇ?
그런데 우리는 항상 그 결과인 열매만 바라보지 보이지 않는 바로 그 뿌리의 역할이고 보이지 않는 세계의 어떤 그 역할의 중요성을 이해하지 못할 때가 많습니다.
ಎಷ್ಟಾದರೂ ನಾವು ಸಾಮಾನ್ಯವಾಗಿ ಫಲವನ್ನು ಮಾತ್ರ ನೋಡುತ್ತೇವೆ, ಅದು ಕಾಣುವ ಫಲಿತಾಂಶವಾಗಿದೆ ಮತ್ತು ಅದೃಶ್ಯ ಮೂಲದ ಪಾತ್ರದ ಅಥವಾ ಅದೃಶ್ಯ ಲೋಕವು ವಹಿಸುವ ಪಾತ್ರದ ಪ್ರಾಮುಖ್ಯತೆಯನ್ನು ಅರ್ಥಮಾಡಿಕೊಳ್ಳಲು ವಿಫಲವಾಗುತ್ತೇವೆ.
좋은 결과를 얻으려면 보이지 않는 그 세계를 먼저 또 이해하고 바라볼 줄 아는 이러한 믿음을 우리가 가져야 되겠습니다.
ಉತ್ತಮ ಫಲಿತಾಂಶಗಳನ್ನು ಸಾಧಿಸಲು ನಾವು ಮೊದಲು ಅದೃಶ್ಯ ಲೋಕವನ್ನು ಅರ್ಥಮಾಡಿಕೊಳ್ಳಬೇಕು ಮತ್ತು ಅದನ್ನು ಗ್ರಹಿಸುವ ನಂಬಿಕೆಯನ್ನು ಹೊಂದಿರಬೇಕು.